ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ವರ್ಷದ ಕೊನೆಯ ಚಂದ್ರಗ್ರಹಣ ಗೋಚರಿಸುತ್ತಿದ್ದು, ಈ ಚಂದ್ರಗ್ರಹಣದ ಪ್ರಭಾವದಿಂದಾಗಿ ಹಲವು ರಾಶಿಗಳ ಮೇಲೆ ನೇರ ಪರಿಣಾಮ ಮತ್ತು ಕೆಲವು ರಾಶಿಗಳಿಗೆ ಭಾರಿ ಅದೃಷ್ಟ ಸಿಗಲಿದೆ. ಜೊತೆಗೆ ಈ ಗ್ರಹಣದ ಸಮಯದಲ್ಲಿ ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಕೆಲವು ನಿಯಮಗಳನ್ನು ಅನುಸರಿಸಿದರೆ ಮಗುವಿನ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರುವುದಿಲ್ಲ. ಇದರ ಹೊರತಾಗಿಯೂ ಗ್ರಹಣದ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಐದು ನಿಯಮಗಳನ್ನು ಪಾಲನೆ ಮಾಡಿದರೆ ಗ್ರಹಣದ ಪ್ರಭಾವ ಅವರ ಜೀವನದ ಮೇಲೆ ಬೀರುವುದಿಲ್ಲ. ಇದು ವರ್ಷದ ಕೊನೆಯ ಚಂದ್ರಗ್ರಹಣವಾಗಿದ್ದು, ಹುಣ್ಣಿಮೆಯ ರಾತ್ರಿ ಈ ಚಂದ್ರಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸುತ್ತಿದೆ. ಹೌದು, ಕೆಂಪು ರಕ್ತಚಂದ್ರಗ್ರಹಣ ಇದಾಗಿದ್ದು ನಮ್ಮ ಭಾರತದ ಹಲವು ರಾಜ್ಯಗಳಲ್ಲಿ ಮತ್ತು ನಮ್ಮ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿಯೂ ಕೂಡ ಈ ಬಾರಿ ಗೋಚರಿಸುವ ಚಂದ್ರಗ್ರಹಣ ಗೋಚರವಾಗುತ್ತಿದೆ. ಈ ಚಂದ್ರಗ್ರಹಣದ ಕುರಿತು ಕೆಲವು ಪದ್ಧತಿಗಳು ಮತ್ತು ನಿಯಮಗಳನ್ನು ಆಚರಣೆ ಮಾಡಿದರೆ ಮುಂಬರುವ ದಿನಗಳಲ್ಲಿ ನೀವು ಸಿಹಿ ಸುದ್ದಿಯನ್ನು ಕೇಳುವಿರಿ. ಈ ಮೂರು ರಾಶಿಯ ಜನರು ಭಾರಿ ಅದೃಷ್ಟ ಜೊತೆಗೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಜೀವನದಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಹಾಗಾದರೆ ಈ ಬಾರಿ ಗೋಚರಿಸುವ ಚಂದ್ರಗ್ರಹಣದ ನಿಖರ ಸಮಯ ಏನು? ಯಾವ ಯಾವ ಜಿಲ್ಲೆಗಳಲ್ಲಿ ಈ ಗ್ರಹಣ ಗೋಚರಿಸುತ್ತಿದೆ? ಅದೃಷ್ಟವಂತ ರಾಶಿಗಳು ಯಾವುವು? ಮತ್ತು ಗರ್ಭಿಣಿ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು, ಹಿರಿಯರು ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಿದರೆ ಉತ್ತಮ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದ್ದು, ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಹೌದು, ಗ್ರಹಣಗಳು ಎಂದರೆ ಹಿಂದಿನ ಕಾಲದಿಂದಲೂ ನಡೆದು ಬಂದ ಪದ್ಧತಿ. ಕೆಲವು ಆಚರಣೆಗಳು, ಕೆಲವು ನಿಯಮಗಳನ್ನು ಹಿಂದಿನ ಕಾಲದ ಹಿರಿಯರು ಕೂಡ ಆಚರಣೆ ಮಾಡುತ್ತಿದ್ದರು. ಇದಕ್ಕೆ ಬಹಳ ಮಹತ್ವ ಮತ್ತು ವಿಶೇಷತೆಯನ್ನು ನೀಡಲಾಗುತ್ತಿದ್ದು, ಈ ವರ್ಷ ಸೆಪ್ಟೆಂಬರ್ ಏಳರಿಂದ ಎಂಟರಂದು ನಡೆಯಲಿರುವ ಅಪರೂಪದ ಸಂಪೂರ್ಣ ಚಂದ್ರಗ್ರಹಣ, ಇದನ್ನು ರಕ್ತಚಂದ್ರ ಎಂದು ಕೂಡ ಕರೆಯಲಾಗುತ್ತದೆ. ಈ ಅಪರೂಪದ ಖಗೋಳ ವಿದ್ಯಮಾನದಲ್ಲಿ ಭೂಮಿಯು ಸೂರ್ಯನ ಮತ್ತು ಚಂದ್ರನ ಮಧ್ಯೆ ಬಂದು ಚಂದ್ರನ ಮೇಲೆ ತನ್ನ ನೆರಳನ್ನು ಬೀರಿದಾಗ ಚಂದ್ರನು ಕೆಂಪು ಕಿತ್ತಳೆ ಬಣ್ಣದಲ್ಲಿ ಮಿನುಗುವ ಅದ್ಭುತ ದೃಶ್ಯ ಕಾಣಲಿದೆ. ಏಷ್ಯಾ, ಪಶ್ಚಿಮ ಆಸ್ಟ್ರೇಲಿಯಾ ಸಂಪೂರ್ಣವಾಗಿ ಗೋಚಾರವಾಗುವ ಈ ಗ್ರಹಣ ಯುರೋಪ್, ಆಫ್ರಿಕಾ, ಪೂರ್ವ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನ ಕೆಲವು ಭಾಗಗಳಲ್ಲೂ ಗೋಚರಿಸಲಿದೆ. ಚಂದ್ರಗ್ರಹಣವು ಭೂಮಿಯು ಸೂರ್ಯ ಮತ್ತು ಚಂದ್ರನ ಮಧ್ಯೆ ಬಂದಾಗ ಸಂಭವಿಸುತ್ತದೆ. ಭೂಮಿಯ ಗಾಢ ನೆರಳಿನ ಭಾಗವಾದ ಅಂಬ್ರಲ್ ಶೇಡ್ನಲ್ಲಿ ಚಂದ್ರನು ಚಲಿಸುವಾಗ ಚಂದ್ರನ ಬೆಳಕು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದಕ್ಕೆ ಕಾರಣ ರೇಲಿ ಸ್ಕ್ಯಾಟರಿಂಗ್. ಭೂಮಿಯ ವಾತಾವರಣದ ಮೂಲಕ ಸೂರ್ಯನ ಬೆಳಕು ಚಂದ್ರನತ್ತ ತಲುಪಿದಾಗ ಕಿರು ತರಂಗಾಂತರದ ನೀಲಿ ಬೆಳಕು ಚದುರಿ ಹೋಗಿ ದೀರ್ಘ ಕೆಂಪು ತರಂಗಾಂತರಗಳು ಚಂದ್ರನನ್ನ ಕೆಂಪು ಬಣ್ಣದಲ್ಲಿ ಬೆಳಗಿಸುತ್ತವೆ. ಈ ಗ್ರಹಣವು ಭಾರತದಾದ್ಯಂತ ದೆಹಲಿ, ಚಂಡೀಗಢ, ಜೈಪುರ, ಲಕ್ನೋ, ಮುಂಬೈ, ಅಹಮದಾಬಾದ್, ಚೆನ್ನೈ, ಬೆಂಗಳೂರು, ಕೋಲ್ಕತ್ತಾ, ಭೋಪಾಲ್ನಂತಹ ನಗರಗಳಿಂದ ಸ್ಪಷ್ಟವಾಗಿ ಗೋಚರಿಸಲಿದೆ. ರಾತ್ರಿಯ ಆಕಾಶದಲ್ಲಿ ಚಂದ್ರ ಎತ್ತರದಲ್ಲಿರುವುದರಿಂದ ಮೇಲ್ಛಾವಣಿ ತಾರಸಿಗಳು, ಉದ್ಯಾನವನಗಳು ಅಥವಾ ನಗರದ ಬೆಳಕಿನಿಂದ ದೂರವಿರುವ ಕ್ಷೇತ್ರಗಳು ವೀಕ್ಷಣೆಗೆ ಉತ್ತಮ ಸ್ಥಳಗಳಾಗಿವೆ. ಸೆಪ್ಟೆಂಬರ್ ಏಳು ರಾತ್ರಿ ಎಂಟು ಐವತ್ತೆಂಟು, ರಾತ್ರಿ ಹನ್ನೊಂದರಿಂದ ಹನ್ನೆರಡು ಇಪ್ಪತ್ತೆರಡು, ಸೆಪ್ಟೆಂಬರ್ ಎಂಟು ಬೆಳಿಗ್ಗೆ ಎರಡು ಇಪ್ಪತ್ತೆರಡು ಚಂದ್ರಗ್ರಹಣವನ್ನು ಬರಿಗಣ್ಣಿನಿಂದ ಸುರಕ್ಷಿತವಾಗಿ ವೀಕ್ಷಿಸಬಹುದು. ದೂರದರ್ಶಕ ಅಥವಾ ಬೈನಾಕ್ಯುಲರ್ಗಳಿಂದ ಚಂದ್ರನ ಕುಳಿಗಳು ಮತ್ತು ಕೆಂಪು ಛಾಯೆಯನ್ನು ಸ್ಪಷ್ಟವಾಗಿ ನೋಡಬಹುದು. ಸ್ಟೆಲ್ಲಾರಿಯಂ ಅಥವಾ ಸ್ಕೈ ಸಫಾರಿ ಆ್ಯಪ್ಗಳು ಚಂದ್ರನ ಸ್ಥಳವನ್ನು ಪತ್ತೆ ಹಚ್ಚಲು ಸಹಾಯಕವಾಗಿವೆ. ಡಿಎಸ್ಎಲ್ಆರ್ ಅಥವಾ ಸ್ಮಾರ್ಟ್ಫೋನ್ನಲ್ಲಿ ಟ್ರೈಪಾಡ್ ಬಳಸಿ ಒಂದರಿಂದ ಎರಡು ಸೆಕೆಂಡ್ ಎಕ್ಸ್ಪೋಸರ್, ಐಎಸ್ಒ ನಾನೂರರಿಂದ ಎಂಟುನೂರು ಮತ್ತು ಮ್ಯಾನ್ಯುಯಲ್ ಫೋಕಸ್ ಬಳಸಿ ಟೈಮ್ ಲ್ಯಾಪ್ಸ್ ಚಿತ್ರೀಕರಣ ಮಾಡಬಹುದು. ಚಂದ್ರಗ್ರಹಣ ಇರಲಿ, ಸೂರ್ಯಗ್ರಹಣ ಇರಲಿ, ನಮ್ಮಲ್ಲಿ ನಂಬಿಕೆ ಸಂಪ್ರದಾಯಗಳಿವೆ. ಗ್ರಹಣ ಒಂದು ಖಗೋಳ ಘಟನೆ, ಆದರೆ ಅದರ ಸುತ್ತ ನಂಬಿಕೆಗಳು ಕೂಡ ಇವೆ. ಹಾಗಾಗಿ ಚಂದ್ರಗ್ರಹಣದ ದಿನ ಏನು ತಿನ್ನಬಾರದು. ಆದರೆ ಪ್ರಾಚೀನ ಕಾಲದಿಂದಲೂ ಗ್ರಹಣದ ಬಗ್ಗೆ ನಂಬಿಕೆ ಸಂಪ್ರದಾಯಗಳಿವೆ. ಇವುಗಳಿಗೆ ವೈಜ್ಞಾನಿಕ ಆಧಾರವಿಲ್ಲ, ಆದರೆ ನಂಬಿಕೆಗಳು ಜನರಲ್ಲಿವೆ. ಹಾಗಾಗಿ ಚಂದ್ರಗ್ರಹಣದ ದಿನ ಕೆಲವು ಕೆಲಸವನ್ನ ಮಾಡಬಾರ್ದು, ಕೆಲವು ಆಹಾರವನ್ನ ತಿನ್ನಬಾರ್ದು ಅಂತಾರೆ. ಸೆಪ್ಟೆಂಬರ್ ಏಳರಂದು ಚಂದ್ರಗ್ರಹಣ, ಇದನ್ನ ಬ್ಲಡ್ ಮೂನ್ ಕೂಡ ಅಂತಾರೆ. ಯಾಕಂದ್ರೆ ಆ ದಿನ ಚಂದ್ರ ಕಿತ್ತಲೆ ಅಥವಾ ಕೆಂಪು ಬಣ್ಣದಲ್ಲಿ ಕಾಣಬಹುದು. ಭೂಮಿಯ ಮೇಲೆ ಬಹಳಷ್ಟು ದೇಶಗಳಲ್ಲಿ ಚಂದ್ರನನ್ನು ನೋಡಬಹುದು. ನಮ್ಮ ದೇಶದಲ್ಲೂ ಈ ಚಂದ್ರಗ್ರಹಣ ಪೂರ್ತಿ ಕಾಣುತ್ತದೆ. ಸೆಪ್ಟೆಂಬರ್ ಏಳರಂದು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಚಂದ್ರಗ್ರಹಣ ಶುರುವಾಗುತ್ತದೆ. ಮಧ್ಯರಾತ್ರಿ ಒಂದು ಇಪ್ಪತ್ತಾರಕ್ಕೆ ಮುಗಿಯುತ್ತದೆ. ಆ ಸಮಯದಲ್ಲಿ ಚಂದ್ರ ಅದ್ಭುತವಾಗಿ ಕಾಣುತ್ತಾನೆ. ಸುಮಾರು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ಗ್ರಹಣ ಇರುತ್ತದೆ. ಏಷ್ಯಾದ ಕೆಲವು ಭಾಗ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಅಮೆರಿಕಾದಲ್ಲೂ ಈ ಗ್ರಹಣ ಕಾಣುತ್ತದೆ. ಚಂದ್ರಗ್ರಹಣದಲ್ಲಿ ಸೂತಕ ಕಾಲ ಇರುತ್ತದೆ. ಗ್ರಹಣಕ್ಕೆ ಒಂಬತ್ತು ಗಂಟೆಯ ಮೊದಲು ಶುರುವಾಗುತ್ತದೆ. ಅಂದರೆ ಸೆಪ್ಟೆಂಬರ್ ಏಳು ಮಧ್ಯಾಹ್ನ ಹನ್ನೆರಡು ಐವತ್ತೇಳಕ್ಕೆ ಶುರು. ಆಗಿನಿಂದ ಗ್ರಹಣ ನಿಯಮವನ್ನು ಪಾಲಿಸಬೇಕು ಅಂತಾರೆ. ಗರ್ಭಿಣಿಯರು ಹೊರಗೆ ಬರಬಾರದು, ಚೂಪಾದ ವಸ್ತುಗಳನ್ನು ಮುಟ್ಟಬಾರ್ದು, ತರಕಾರಿ ಕಟ್ ಮಾಡಬಾರದು, ಅಡುಗೆ ಮಾಡಬಾರದು, ತಿನ್ನಬಾರದು ಅಂತಾರೆ. ಚಂದ್ರಗ್ರಹಣದ ದಿನ ಸಾತ್ವಿಕ ಆಹಾರ ತಿನ್ನಬೇಕು. ತರಕಾರಿ, ಚಪಾತಿ, ಅನ್ನವನ್ನು ತಿನ್ನಬಹುದು. ಅಡುಗೆಗೆ ಅರಿಶಿನವನ್ನು ಹಾಕಬೇಕು. ಮಾಂಸಾಹಾರ, ಬ್ರೆಡ್, ಈರುಳ್ಳಿ, ಬೆಳ್ಳುಳ್ಳಿ, ಹುಳಿ ಆಹಾರ, ಮದ್ಯವನ್ನು ತಿನ್ನಬಾರ್ದು. ನೀರು ಇಡೋ ಬಿಂದಿಗೆ, ಕಂಟೈನರ್ಗಳಲ್ಲಿ ತುಳಸಿ ಎಲೆ ಹಾಕುವುದು ಒಳ್ಳೆಯದು ಅಂತಾರೆ. ಹೀಗೆ ಮಾಡಿದರೆ ಗ್ರಹಣದ ಸಮಯದಲ್ಲಿ ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಯಬಹುದು. ಗ್ರಹಣದ ದಿನ ಆಹಾರ, ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧ ಇರೋರು ವೈಜ್ಞಾನಿಕವಾಗಿ ಸಾಬೀತು ಮಾಡೋಕ್ಕಾಗಲ್ಲ. ಆದರೆ ನಂಬಿಕೆ ಪ್ರಕಾರ ಗ್ರಹಣದ ದಿನ ಆರೋಗ್ಯ ಕಾಪಾಡಿಕೊಳ್ಳಿ ಅಂತಾರೆ. ಗ್ರಹಣಕ್ಕೆ ಶರೀರದ ಮೇಲೆ ಪರಿಣಾಮ ಬೀರುವ ಶಕ್ತಿ ಇದೆ ಅನ್ನೋ ನಂಬಿಕೆ ಇದೆ.
ಗ್ರಹಣದ ದಿನ ತಿನ್ನೋ ಆಹಾರದ ಬಗ್ಗೆ ಗಮನ ಕೊಡಿ ಅಂತಾರೆ. ಸುಲಭವಾಗಿ ಜೀರ್ಣ ಆಗುವ ಆಹಾರವನ್ನು ತಿನ್ನಿ ಅಂತಾರೆ. ಗ್ರಹಣದ ನಂತರ ಮನೆ ಸ್ವಚ್ಛ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಆಮೇಲೆ ಊಟ ಮಾಡಿ ಅಂತಾರೆ. ಬ್ಲಡ್ ಮೂನ್ ವೀಕ್ಷಿಸುವುದು ಹೇಗೆ? ಯಾವುದೇ ವಿಶೇಷ ಸಲಕರಣೆಗಳ ಅಗತ್ಯವಿಲ್ಲ. ಆಕಾಶದ ಸ್ಪಷ್ಟ ನೋಟ ಮತ್ತು ಕನಿಷ್ಠ ಬೆಳಕಿನ ಮಾಲಿನ್ಯದೊಂದಿಗೆ ರಕ್ತದ ಚಂದ್ರನು ಎಲ್ಲಿಂದಲಾದರೂ ಬರಿಗಣ್ಣಿಗೆ ಗೋಚರಿಸುತ್ತಾನೆ. ದೂರದರ್ಶಕಗಳು ಅಥವಾ ಬೈನಾಕ್ಯುಲರ್ಗಳು ವೀಕ್ಷಣೆಯ ಅನುಭವವನ್ನು ಹೆಚ್ಚಿಸಬಹುದು. ಆದರೆ ಸಾಮಾನ್ಯ ಆಕಾಶ ವೀಕ್ಷಕರು ಸಹ ಈ ದೃಶ್ಯವನ್ನು ಆನಂದಿಸಬಹುದು. ಚಂದ್ರಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ತಮ್ಮ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗ್ರಹಣದಲ್ಲಿ ಕೆಲವು ವಿಷಯಗಳ ಬಗ್ಗೆ ಕಾಳಜಿ ವಹಿಸದಿದ್ದರೆ ಅದು ಮಹಿಳೆಯರ ಮೇಲೆ ಅಡ್ಡ ಪರಿಣಾಮಗಳನ್ನು ಬೀರಬಹುದು. ಈ ವರ್ಷದ ಚಂದ್ರಗ್ರಹಣವು ಭಾರತ ಸೇರಿದಂತೆ ವಿಶ್ವದ ಅನೇಕ ಭಾಗಗಳಲ್ಲಿ ಗೋಚರಿಸುತ್ತದೆ. ಆದ್ದರಿಂದ ಸೂತಕ ಅವಧಿಯ ನಿಯಮಗಳು ಭಾರತದಲ್ಲೂ ಮಾನ್ಯವಾಗಿರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಗರ್ಭಿಣಿಯರು ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಕಾಳಜಿ ವಹಿಸುವುದು ಬಹಳ ಮುಖ್ಯ. ಚಂದ್ರಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ನೆನಪಿನಲ್ಲಿಡಬೇಕಾದ ವಿಷಯಗಳು. ಚಂದ್ರಗ್ರಹಣದ ಸೂತಕ ಅವಧಿಯಲ್ಲಿ ಗರ್ಭಿಣಿಯರು ಹೊಲಿಗೆ, ಕಸೂತಿಯಂತಹ ಕೆಲಸಗಳನ್ನು ಮಾಡಬಾರದು. ಚಂದ್ರಗ್ರಹಣ ಪ್ರಾರಂಭವಾದಾಗ ಗರ್ಭಿಣಿಯರು ಅಡುಗೆ ಮಾಡಬಾರದು. ಅಲ್ಲದೆ ಕತ್ತರಿ, ಚಾಕುಗಳಂಥ ಚೂಪಾದ ವಸ್ತುಗಳನ್ನು ಬಳಸಬೇಡಿ. ಆದಾಗ್ಯೂ ಗರ್ಭಿಣಿಯರು ಸೂತಕ ಅವಧಿಯಲ್ಲಿ ಆಹಾರವನ್ನು ಸೇವಿಸಬಹುದು. ಇದಲ್ಲದೆ ಈ ನಿಯಮವು ಮನೆಯ ಹಿರಿಯರು ಮತ್ತು ಮಕ್ಕಳಿಗೆ ಅನ್ವಯಿಸುವುದಿಲ್ಲ. ಚಂದ್ರಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ಮನೆಯಿಂದ ಹೊರಗೆ ಹೋಗಬಾರದು. ಅಲ್ಲದೆ ಸೂತಕ ಪ್ರಾರಂಭವಾದ ತಕ್ಷಣ ನೀವು ಅದಕ್ಕೂ ಮೊದಲು ಗೇರು ಹಚ್ಚಬೇಕು. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ರಾಹುವಿನ ಅಡ್ಡ ಪರಿಣಾಮಗಳು ಕಡಿಮೆಯಾಗುತ್ತವೆ. ಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ತೆಂಗಿನಕಾಯಿಯನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಗರ್ಭಿಣಿಯರ ಮೇಲೆ ಗ್ರಹಣದ ಪರಿಣಾಮ ಕಡಿಮೆಯಾಗುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ತುಳಸಿಯ ಎಲೆಯನ್ನು ತಮ್ಮ ನಾಲಿಗೆಯ ಮೇಲೆ ಇಟ್ಟುಕೊಳ್ಳಬೇಕು. ಅಲ್ಲದೆ ಹನುಮಾನ್ ಚಾಲೀಸ ಮತ್ತು ದುರ್ಗಾ ಚಾಲೀಸವನ್ನು ಪಠಿಸಬೇಕು. ಹಿಂದಿನಿಂದಲೂ ರಾಹು ಕುಂಭರಾಶಿಯಲ್ಲಿದ್ದಾನೆ. ಆದ್ದರಿಂದ ಚಂದ್ರ ಮತ್ತು ರಾಹುವಿನ ಸಂಯೋಗವು ಕುಂಭರಾಶಿಯವರ ಮೇಲೂ ಪ್ರತಿಕೂಲ ಪರಿಣಾಮ ಬೀರಬಹುದು. ಮಾನಸಿಕ ಒತ್ತಡದ ಸಮಸ್ಯೆಗಳು ಉದ್ಭವಿಸಬಹುದು. ಯಾರೊಂದಿಗಾದರೂ ವಿವಾದ ಉಂಟಾಗಬಹುದು. ಮನಸ್ಸು ಗೊಂದಲಕ್ಕೊಳಗಾಗುತ್ತದೆ. ಕರ್ಕಾಟಕ ರಾಶಿಯವರಿಗೆ ಚಂದ್ರಗ್ರಹಣ ಶುಭವಲ್ಲ. ನಿಮಗೆ ಅನೇಕ ಅನಪೇಕ್ಷಿತ ಫಲಿತಾಂಶಗಳು ಸಿಗುತ್ತವೆ. ಇದರಿಂದಾಗಿ ಮನಸ್ಸು ಚಂಚಲವಾಗಿರುತ್ತದೆ. ವ್ಯವಹಾರದಲ್ಲಿ ತೊಡಗಿರುವ ಜನರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಯಾವುದೇ ಕಾರಣವಿಲ್ಲದೆ ಮನಸ್ಸಿನಲ್ಲಿ ಚಡಪಡಿಕೆ ಇರುತ್ತದೆ. ಈ ಕಾರಣದಿಂದಾಗಿ ಯಾರೊಂದಿಗಾದರೂ ವಾದಗಳು ಉಂಟಾಗಬಹುದು. ಚಂದ್ರಗ್ರಹಣದ ಸಮಯದಲ್ಲಿ ವೃಷಭ ರಾಶಿಯ ಸ್ಥಳೀಯರು ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸಬಹುದು.
ಈ ಸಮಯದಲ್ಲಿ ನಿಮ್ಮ ಖರ್ಚುಗಳು ಹೆಚ್ಚಾಗುತ್ತವೆ. ಹಳೆಯ ಕಾಯಿಲೆ ಮತ್ತೆ ಬರಬಹುದು. ನೀವು ಅನಗತ್ಯವಾಗಿ ಸಾಕಷ್ಟು ಹಣವನ್ನು ಖರ್ಚು ಮಾಡಬೇಕಾಗಬಹುದು. ಅದರ ಮೇಲೆ ನಿಮಗೆ ಯಾವುದೇ ನಿಯಂತ್ರಣವಿರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಮಾನಸಿಕವಾಗಿ ತುಂಬ ಅಸಮಾಧಾನಗೊಳ್ಳಬಹುದು. ಈ ಅವಧಿಯಲ್ಲಿ ನೀವು ಕೆಲಸದಲ್ಲಿಯೂ ಸಹ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಚಂದ್ರಗ್ರಹಣದ ಪರಿಣಾಮದಿಂದಾಗಿ ಮಿಥುನ ರಾಶಿಯವರಿಗೆ ತಮ್ಮ ಮಕ್ಕಳ ಬಗ್ಗೆ ರಹಸ್ಯ ಚಿಂತೆಗಳು ಇರಬಹುದು. ನಿಮ್ಮ ಮಕ್ಕಳ ಬಗ್ಗೆ ನೀವು ತುಂಬ ಚಿಂತೆ ಮಾಡುತ್ತೀರಿ. ಇದು ನಿಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಅಲ್ಲದೆ ನಿಮ್ಮ ಕುಟುಂಬ ಸದಸ್ಯರೊಂದಿಗಿನ ನಿಮ್ಮ ಸಂಬಂಧವೂ ಉತ್ತಮವಾಗಿರುವುದಿಲ್ಲ. ನಿಮ್ಮ ಕುಟುಂಬದೊಂದಿಗೆ ಭಾವನಾತ್ಮಕ ಸಂಪರ್ಕವನ್ನು ಸ್ಥಾಪಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ. ನಿಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಕೆಲಸದ ಒತ್ತಡವಿರುತ್ತದೆ. ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸಬಹುದು. ಚಂದ್ರಗ್ರಹಣದ ನಂತರ ಸಿಂಹರಾಶಿಯವರು ಕೌಟುಂಬಿಕ ಸಮಸ್ಯೆಗಳನ್ನು ಎದುರಿಸಬಹುದು. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧವು ಉತ್ತಮವಾಗಿರುವುದಿಲ್ಲ. ವೈವಾಹಿಕ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಕುಟುಂಬ ಸದಸ್ಯರೊಂದಿಗೆ ಹೊಂದಿಕೊಳ್ಳುವಲ್ಲಿ ಬಹಳಷ್ಟು ತೊಂದರೆಗಳು ಉಂಟಾಗುತ್ತವೆ. ಒಡಹುಟ್ಟಿದವರೊಂದಿಗಿನ ಸಂಬಂಧದಲ್ಲಿಯೂ ಅಂತರವಿರಬಹುದು. ಧನ್ಯವಾದಗಳು.